ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕವೇ.
ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my YouTube channel. ನೋಡ್ರಿ, ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಬಂದುಬಿಟ್ಟು ಮನನ್ ಬರ್ಡೇ ವಿಡಿಯೋ. ಹಾಗೆ ಏನಿಲ್ಲ ಫ್ರೆಂಡ್ಸ್, ಬರ್ಡೇ ಏನಷ್ಟು ಗ್ರ್ಯಾಂಡಾಗಿ ಏನು ಮಾಡಲ್ಲ, ದೇವಸ್ಥಾನಕ್ಕೆ ಹೋಗಿ ಬಂದರೆ ಆಯಿತು ಅಂತ ರೆಡಿಯಾಗಿದ್ದೆ ಅಷ್ಟೇ. ಮನುನಿಗೆ ಬೆಳಗ್ಗೆನೇ ರೆಡಿ ಮಾಡಿದ್ದೆ ಹೊಸ ಬಟ್ಟೆ ಹಾಕಿ, ಆದರೆ ಅವನಿಗೆ ಆ ಡ್ರೆಸ್ ಬೇಡ ಅಂತ ಫ್ರೆಂಡ್ಸ್. ಹಾಗೆ ಪ್ರಗತಿ ಕೂಡ ನಿನ್ನ ಸೀರೆ ಚೆನ್ನಾಗಾಗಿತ್ತಮ್ಮ ಅಂದ್ಲು, ಅತ್ತೇನೆ ರಿಯಾಕ್ಷನ್ ಕೇಳಕ್ಕೆ ಕುಂತಿದ್ದೆ. ಹಾಗೆ ಯಾವ ದೇವಸ್ಥಾನ ಅಂದರೆ ಫ್ರೆಂಡ್ಸ್, ನಾವು ಹೊರಟಿರೋದು ಮಾರ್ಕಂಡೇಶ್ವರ. ಏನೋ ಗೊತ್ತಿಲ್ಲ, ಸಾರ್ತಿ ಹೋಗ್ತೀವಿ, ಟೈಮ್ ಸಿಕ್ಕಿದಾಗೆಲ್ಲ ಹೋಗ್ತಾ ಇರ್ತೀವಿ. ಆದರೆ ಬರ್ಡೇ ಸಲುವಾಗಿ ಹೋಗ್ಬೇಕು ಅಂದ್ಕೊಂಡಿದ್ದೆ, ಹಂಗಾಗಿ ಹೋಗಿ ಬಂದರೆ ಆಯಿತು ಅಂತ ರೆಡಿಯಾಗಿದ್ದೆ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಯಾರೆಲ್ಲ ನೋಡೋಕೆ ಕುಂತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಫ್ರೆಂಡ್ಸ್, ಪ್ಲೀಸ್. ನಾನು ಭಾಳ ಜಾಸ್ತಿ ವಿಡಿಯೋದಲ್ಲಿ ನಾನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಲ್ಲ, ಆದರೆ ಈ ವಿಡಿಯೋದಲ್ಲಿ ಕೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ಹೇಳಿ. ಮನ ನೋಡ್ರಿ, ಆ ಡ್ರೆಸ್ ಬಿಚ್ಚಿ ಈ ಡ್ರೆಸ್ ಹಾಕ್ಯಂದನ. ಚಂದಾಗೈತಿ ಚಂದಾಗೈತಿ, ಹ್ಞೂ ಐತಿ, ಚಂದಾಗೈತಿ ಸ್ಮಾರ್ಟ್ ಬಾಯಿಗೆ. ಈ ಕೋತಿ ಚೇಷ್ಟೆ ಬಿಡಲ್ಲ ನೋಡಿ ಫ್ರೆಂಡ್ಸ್. ಬರ್ತಡೇ ಐತಿ, ಹ್ಯಾಪಿ ಬರ್ಡೇ ಮನು.
Thank thank
ಹಾಂ, thank you ಬಂಗಾರ.
ನಂಗೆ ಕೇಕ್ ತರಗಲ್ಲ.
ಕೇಕ್ ಬೇಕನ್ನ? ಜೇಜಿಗೆ ಹೋಗಿ ಬರಮ್ರಿ ಅಷ್ಟ, ಕೇಕ್ ಬೇಡ.
ಹ್ಮ್
ಹಾಂ ತರಮ್ರಿ. ಫ್ರೆಂಡ್ಸ್ ಇಟ್ಕೊಂಡು ಹೋದ, ಮನಸ್ಸು ಇಟ್ಕೊಂಡು ಹೋದ.
ಹ್ಮ್
ಇಲ್ಲ ಐ ತರಮ್ಮ ಅಪ್ಪಾಜಿ ಕೇಕು.
ಹ್ಮ್ ಹ್ಮ್
ನೋಡಿ ಫ್ರೆಂಡ್ಸ್, ಎಂಥವನದ ನೀವು. ಆ ಥರ ಮಾಡ್ಬಾರ್ದು ಚಿನ್ನಿಮ ಬಾ.
ಹ್ಮ್
ಫ್ರೆಂಡ್ಸ್, ನಾವು ರೆಡಿಯಾಗಿ ನೋಡ್ರಿ. ಈಗ ಪ್ರಗತಿ ಪ್ರಗತಿ ರೆಡಿಯಾಗಿ ಕುಂತಾಳ್ರಿ ಫ್ರೆಂಡ್ಸ್. ಪ್ರಗತಿ ಇಷ್ಟದಿದ್ದು ಇನ್ನೂ ಈ ಈ ಥರ ಬೇಕಾ ನಿನಗೆ?
ಹ್ಮ್
ಫ್ರೆಂಡ್ಸ್ ನೋಡಿ, ಏನನ್ನ ಸಿಗಲಿ ಕೈಗೆ ಹಚ್ಕೊಳೋದು ಒಂದೇ.
ಹ್ಮ್
ಸಗಣಿ ತಿಂದು ಹೋಗುತ್ತೆ ಮಕ. ಪ್ರಗತಿ ನೋಡ್ರಿ ರೆಡಿಯಾಗ್ಯಾಳ, ಕ್ಯೂಟಾಗಿ ಏನೋ ಕಾಣಕುಂತಾವ ಫ್ರೆಂಡ್ಸ್, ಆದರೆ ಓವರ್ ಐತಿಕ್ಕಿದ್ದು. ಸಿಕ್ಕ ಸಿಕ್ಕಿದ್ದೆಲ್ಲ ಯೂಸ್ ಮಾಡ್ತಾವೆ ಫ್ರೆಂಡ್ಸ್. ಕ್ರೀಮ್ಸು ಲಿಪ್ಸ್ಟಿಕ್ಕು ಬೇಕಾ ನಿನಗಿದ್ದು? ಮತ್ತೆ ಎದಕ್ಕೆ ಹಚ್ಚಿಗೆ
ಯಾಕೆ ಯಾಕೆ ಯಾಕೆ?
ಅಲ್ಲಿ ಮುರುಕಿ ಹಾಂ, ನಿನ್ನ ಬರ್ತಡೇ ಏನು ತಮ್ಮಂದು ಬರ್ತಡೇ? ತಮ್ಮಂದ ನಿಂದು ಬರ್ತಡೇ? ನಿಂದನ ತಮ್ಮಂದು ಬರ್ತಡೇ. ಅದು ನಿನ್ನ ಬರ್ತಡೇ ಆಗೈತಲ್ಲ, ನೀನು ಬರ್ಡೇ ಗರ್ಲ್ ಥರ ರೆಡಿ ಆಗಿದೆಯಲ್ಲ.
ಇಲ್ಲ.
ಹ್ಞೂ ಸುಬ್ಬಕ್ಕ, ಸೋಬ್ಲಾಡಿ ಸುಬ್ಬಕ್ಕ. ಫ್ರೆಂಡ್ಸ್, ನಮ್ಮ ಲ್ಯಾಂಗ್ವೇಜ್ ಹಿಂಗೆ, ಏನು ಅನ್ಕೋಬೇಡ್ರಿ.
ಹ್ಮ್ ಹ್ಮ್
ನೋಡ್ರಿ, ರೆಡಿ ಆಗ್ಯಾವ ಫುಲ್. ಅಯ್ಯೋ, ಮಾಡರ್ನ್.
ಹ್ಮ್ ಅಪ್ಪ
ತಮಗೆ ವಿಶ್ ಮಾಡಲ್ಲ
ಮಾಡಿ ಮುಂದೆ.
ಈಗ? ಈಗ ಮಾಡು.
ಒಂದೇ ಆಯ್ತು.
ಹಾಂ.
ಒಂದೇ ಆಯ್ತು ಅದು ಮಾಡೋದು.
ಏ ಇಲ್ಲ, ಈಗ ಮಾಡಿ, ಈಗ ವಿಡಿಯೋದಾಗ
ಹ್ಮ್ ಹ್ಮ್
ಮಾಡಿ ಈಗ. ಹ್ಞೂ ನೋಡ್ರಿ, ಹೋಗಕ್ಕೆ ವೇಟ್ ಮಾಡಕ್ಕೆ ಕುಂತೀವಿ. ಇನ್ನು ಇವರಪ್ಪಾಜಿ ಬಂದಿಲ್ಲ ಅಲ್ಮನು?
ಬಂದಲ್.
ವೇಟಿಂಗ್. ಹುಡುಗ ಸುಸ್ತಾಗಿ ಹೋಗೈತಿ ಫ್ರೆಂಡ್ಸ್ ಅಲ್ಲೇ. ಬರ್ಡೇ ಗರ್ಲ್, ಬರ್ಡೇ ಬಾಯ್ ಅಲ್ಲ, ಬರ್ಡೇ ಬಾಯ್.
ಇವತ್ತು ಬರ್ತಡೆ ಇಲ್ರಿ, ಕೂಲಿಲ್ಲ.
ಒಂದಕ್ಕೊಂದು ಹಾಗೆ ಬರಲ್ಲ ಫ್ರೆಂಡ್ಸ್ ಇವು ಮಕ್ಕಳಿಗೆ. ಅದನ್ನು ಕಂಡ್ರೆ ಇದಕ್ಕಾಗಲ್ಲ, ಇದನ್ನು ಕಂಡ್ರೆ ಅದಕ್ಕಾಗಲ್ಲ. ನಿಮ್ಮ ಮನೇಲಿ ಇದೇ ಥರ ಅದಾವ ಮಕ್ಕಳು? ಕಮೆಂಟ್ ಮಾಡಿರಿ ಇದ್ರೆ. ಅಲ್ಲ ಚಿನ್ನಿಮ?
ಆಯ್ತು ತಗೊಂಡು ಕುಂತ ನಮ್ಮ ಅಪ್ಪ, ನಮ್ಮ ಮಮ್ಮಿ, ಅಕ್ಕ ಏನು ನಮ್ಮ ತಮ್ಮ ಬರ್ತಡೆ ಇದೆ ನೋಡ್ರಿ ಇಲ್ಲಿ.
ನೋಡ್ರಿ, ಈಗ ತಾನೇ ಬಂದ್ವಿ. ನೀರು ನೋಡ್ರಿ, ಸಖತ್ತಾಗಿರಕಂತ. ನೋಡ್ರಿ, ಗುಡಿಗೆ ಬಂದಿದ್ವಿ. ಗುಡಿ ಕದ ಹಾಕೈತಿ, ಸಂಜೆ ಮುಂದೆ ತೆಗಿತಾರಂತ. ನಮಗೆ ಎಲ್ಲ ಗೊತ್ತಿಲ್ಲ
ಮುಂದೆ ಕೊಡು.
ಫ್ರೆಂಡ್ಸ್. ಹೊರಗಡೆ ನಮ್ಮ ಮನೆಯವರು ಮಕ್ಕಳಿಗೆ ಚಾಕ್ಲೇಟ್ ಕೊಡ್ಸ್ಬೇಕಂತ ನನಗೊಂದು ಕೊಡಿಸಿದ್ರು.
ಕೊಡು ನಂಗೆ. ನಾ ತೋರಿಸ್ತೀನಿ.
ನಂದಿದು.
ಅನ್ನ ಹಾಂ ಬಡ್.
ಸ್ವಾಮಿಯೇ ಅಯ್ಯಪ್ಪ, ಓಂ ನಮ ಶಿವಾಯ. ಎಲ್ಲಿ ಸುಳ್ಳು ನೀರು ಹಸು ನೀರು ಹಸುರು ನೋಡ್ರಿ. ಬಟರ್ ಬಾಟಲೆ ಗ್ಲಾಸ್ ಇಲ್ಲ ನೋಡ್ರಿ. ನನಗೆ ಲವ್ ಮಾಡ್ತಾನೆ ಇವ. ಹ್ಯಾಪಿ ಬರ್ಡೇ ಮುನ. ನಾ ನಾಗಪ್ಪ ನಾಗಪ್ಪ ಮಾರ್ಕೆಂಡೆ ಹನುಮಂತ ಮಗು.
ನೋಡ್ರಿ, ಜಾಸ್ತಿ ಬಿಟ್ರ ಸ್ಪೀಡಾಗಿ ಹರಿಯಕ್ಕೆ ಕುಂತಾವು. ಇಲ್ಲಿ ಜಾಸ್ತಿ ಸ್ವಾಮಿಯರು ಅದಾರ ಅದಾರ ಫ್ರೆಂಡ್ಸ್. ಸ್ವಾಮಿಯರ ಅಯ್ಯಪ್ಪ ಸ್ವಾಮಿ ಆಗ್ಯಾರಲ್ಲ, ಅವ್ರು ಅದಾರ.
ಕ್ರೀಮ್ ಯಾವ್ದು ನಂಗ?
ಹ್ಞೂ ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇ.
ಹಾ, ಎಲ್ಲಾರೋ
ಯಾರು ಹಚ್ಚಿದ್ರ? ಹಾಂ, ಯಾರು ಹಚ್ಚಿದ್ರು?
ಊರಕ್ ಹೋಗ್ಯಾನ ಈಗ.
ಹಚ್ಚ ಬಾ ಅಂದ್ರು ಸ್ವಾಮಿ, ಹಚ್ಚಿ ಕಳ್ಸಿದ್ರ.
ಗೊತ್ತಲ್ಲ.
ಹ್ಞೂ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದ್ವಿ. ಏನು ಮಾಡ್ಕೊಂತೀಯಪ್ಪಾಜಿ? ಹ್ಞೂ ಮನು ಅಲ್ಲಿ ಅಯ್ಯಪ್ಪ ಸ್ವಾಮಿಯರು ಇದ್ರು ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅವರು ಕರ್ಕೊಂಡು ಹೋದರು. ಎದಕ್ಕೆ ಬಂದಿರಿ ಅಂತ ಕೇಳಿದ್ದಕ್ಕೆ ಮನು ಬರ್ತಡೇ ಐತಂತ ಹೇಳಿದ್ನಂತ. ಹಾಗಾಗಿ ಅವರ ಆಶೀರ್ವಾದ ಮಾಡಿ, ಏ ಹುಚ್ಚಿ, ಆಶೀರ್ವಾದ ಮಾಡಿ ಆಣಿಗೆ ಗಂಧ ಕುಂಕುಮ ಹಚ್ಚಿ ಕಳಿಸ್ಯಾರ. ಅಲ್ಲ ಮನು, ಅಯ್ಯಪ್ಪಂದ ಆಶೀರ್ವಾದ ಸಿಕ್ತಿ ನಿನಗೆ? ಹ್ಞೂ ಏನೋ ಸ್ವಾಮಿ?
ಬೋರ್ಡ್ ಬೋರ್ಡ್
ಹ್ಞೂ
ಎಲ್ಲಿ?
ಏನು? ಹಾಂ, ಈಗ ತಾನೇ ಬಂದು ಫ್ರೆಂಡ್ಸ್, ವಿಡಿಯೋನ ಕಂಟಿನ್ಯೂ ಮಾಡ್ತೀನಂತ ನೋಡ್ತಾ ಇರಿ. ಒಂದು ವಿಡಿಯೋ ಸ್ಟಾರ್ಟ್ ಮಾಡಿ ನೋಡ್ರಿ. ನನ್ನ ಮಗ್ಗ ಶಾವಿಗೆ ಪಾಯಸ ಫೇವ್ರೇಟ್ ಫ್ರೆಂಡ್ಸ್ ಅಂತ ಮಾಡೋಕ್ಕಿಟ್ಟಿದ್ದೆ. ಈ ಕಡೆ ಹಾಲು ಕಸಕ್ಕಿಟ್ಟಿದ್ದೆ. ಏನು ಮಾಡ್ತೀಯ ಅಪ್ಪಾಜಿ? ಇದು ನೋಡ್ರಿ, ಹುಡ್ರೆಲ್ಲ ರೆಡಿ ಮಾಡ್ಯಾವ ಈಗ ಇದನ್ನ. ಏ ಮನು, ಹಂಗೆ ಮಾಡ್ಬೇಡ, ಕೇಕ್ ದಬ್ಬಕ್ಕಿದಿ. ನೋಡ್ರಿ, ಇದು ಮನು ಹಾಕ್ಯಂದಿರೋ ಡ್ರೆಸ್ನ ನಮ್ಮ ತಮ್ಮ ತಗೊಂಬಂದಿದ್ದ. ಹ್ಞೂ.
ಹಾಂ, ನಾನು ಹೇಳ್ದ ಅರ್ಥ ಆಕೈತಿಲ್ಲ ನಿನಗೆ? ನೋಡ್ರಿ, ಹುಡ್ರಿಗೆ ಬಲೂನ್ ಇಲ್ಲ ಅನ್ಸಿದ್ ಬಲೂನ್ ಎಲ್ಲ ಹೊಡೆದ್ಬಿಟ್ಟು ಶ್ಯಾಡೋ ತೆಗೆದು ಫ್ರೆಂಡ್ಸ್ ಏನಕ್ಕಾರ ಮಾಡಕ್ಕುಂತ ನೋಡ್ರಿ. ಹಾಂ, ಊಟ ಮಾಡಿ ನಡಿ.
ಶಾಲೆಗೆ ಹೋಗ್ಲಿಲ್ಲ, ನಾಳೆ ಹೋಗಲ್ಲ.
ಅಲ್ಲ ಮನೋಜಿ, ಹಿಂಗೆ ಶ್ಯಾಡೋ ಮಾಡಬಾರ್ದು. ಇನ್ನೊಮ್ಮೆ ನಿನ್ನ ಬರ್ತಡೇಗೆ ಯಾರು ಬರೋಲ್ಲ ನೋಡು.
ಇನ್ನೊಂದು
ಕರಪ್ಪ ಹಿಂಗತೆ ಮಾಡಿದ್ರೆ ಯಾರು ಬರಲ್ಲ ನೋಡಿ ಮುಂಗ.
ಹಾಂ.
ಇನ್ನೊಂದು ಬಾರ.
ಹ್ಞೂ, ಶಾಲ್ ಬಾಡಿ ಊಟ ಮಾಡಿ ಮಕ್ಕಂತಿಲ್ಲ, ನಡಿ.
ಸ ಪ ಸ ಗ ಸ ಸ ಸ ಪ ನಿ ಪ ನಿ ರೇ ರೇ ಸ ರೇ ಮ ರೇ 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 ಸ ನಿ ಪ ನಿ ರೇ ಸ.
ಸ ಗ ಮ ಪ ಮ ಗ ರೆ ಮ ಗ ರೆ ಸ ಗ ರೆ ಸ ನಿ ರಿ ರಿ ಮ ಪ ಧ ಪ ಮ ಗ ಪ ಮ ಗ ರೆ.